ಒಂದು ಸಿನಿಮಾ ಮಾಡೋಕೆ ಕೋಟಿ ಕೋಟಿ ಖರ್ಚಾಗುತ್ತೆ. 10-20 ಲಕ್ಷಕ್ಕೆ ಸಿನಿಮಾ ಮಾಡೋರು ಇದ್ದಾರೆ. ಕನ್ನಡದಲ್ಲಿ ಇತ್ತೀಚೆಗೆ 100 ಕೋಟಿ ಬಜೆಟ್ ದಾಟಿ ಸಿನಿಮಾ ಮಾಡೋರೂ ಬಂದಿದ್ದಾರೆ. ಆದರೆ ಇವರು ಯಾರೂ ತಮ್ಮ ಸಿನಿಮಾವನ್ನು 1 ರೂಪಾಯಿಗೆ ಮಾರಾಟ ಮಾಡಿರಲಿಲ್ಲ. ಅದೂ ಒಂದು ರೆಕಾರ್ಡ್ ಆಗಿ ಹೋಗಿದೆ. ಕೇವಲ ಕೇವಲ ಒಂದೇ ಒಂದು ರೂಪಾಯಿಗೆ ಸಿನಿಮಾ ಒಂದರ ಟಿವಿ ರೈಟ್ಸ್ ಸೇಲ್ ಆಗಿದೆ. ಆ ಸಿನಿಮಾ ಬಣ್ಣ ಬಣ್ಣದ ಚಾನಲಿನಲ್ಲಿ ಭಾನುವಾರ ಪ್ರಸಾರ ಆಗುತ್ತೆ. ಈ ಸಿನಿಮಾ ಟಿವಿ ರೈಟ್ಸ್ ಹಿಂದೆಲ್ಲ ಹೀಗಿರಲಿಲ್ಲ. ಒಂದು ಸಿನಿಮಾ ಮುಹೂರ್ತ ಆಗ್ತಾ ಇದೆ ಅಂದ ಕೂಡಲೇ ಸ್ಪಾಟಿಗೆ ಬಂದು ಅಡ್ವಾನ್ಸ್ ಕೊಟ್ಟು ಸಿನಿಮಾ ಬುಕ್ ಮಾಡಿಕೊಳ್ತಿದ್ದ ಕಾಲವೂ ಒಂದಿತ್ತು. ಒಂದು ಕಾಲಕ್ಕೆ ಸಿನಿಮಾಗಳನ್ನು ಥಿಯೇಟರಿನವರು ಬಿಟ್ಟರೆ ಖರೀದಿ ಮಾಡೋರೇ ಇರಲಿಲ್ಲ. ಆಗ ಕ್ರಮೇಣ ಆಡಿಯೋ ವಿಡಿಯೋ ಕ್ಯಾಸೆಟ್ ಮಾರಾಟಕ್ಕೆ ಬಂತು. ಆದರೆ ಅದೂ ಕೂಡ ದೊಡ್ಡ ಮಟ್ಟದಲ್ಲಿ ಬಿಸ್ನೆಸ್ ಮಾಡ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ಬಂದಿದ್ದೇ ಉದಯ ಟಿವಿ. ಉದಯ ಟಿವಿ ಬಂದ ಕಾಲಕ್ಕೆ ಕನ್ನಡದಲ್ಲಿ ಸುಮಾರು ಸಿನಿಮಾಗಳ ರೈಟ್ಸ್ ಇಟ್ಕೊಂಡಿದ್ದ ವ್ಯಕ್ತಿ ಉದಯ ಟಿವಿಗೆ ಎಂಟ್ರಿ ಕೊಟ್ಟ ಬಾಲಾಜಿ ಅನ್ನೋ ವ್ಯಕ್ತಿ. ಇವರು ಆಗ 5-6 ಲಕ್ಷಕ್ಕೆಲ್ಲ ಒಂದೊಂದು ಸಿನಿಮಾ ಖರೀದಿ ಮಾಡ್ತಿದ್ರು. ಉದಯ ಟಿವಿ ಬಂದಿದ್ದು 1994ರಲ್ಲಿ. ಆಗ ಉದಯ ಟಿವಿಯವರು ಖರೀದಿ ಮಾಡಿದ್ದೇ ದೊಡ್ಡ ಸುದ್ದಿ, 5-6 ಲಕ್ಷಗಳದ್ದೇ ಸಂಚಲನ. ಅಂತಹ ಚಾನೆಲುಗಳಲ್ಲಿ ಪೈಪೋಟಿ ಶುರು ಆಗಿದ್ದು 2000 ಇಸವಿಯಲ್ಲಿ. ಆಗ ಎಂಟ್ರಿ ಕೊಟ್ಟಿದ್ದು ETV. ಈಗ ಕಲರ್ಸ್ ಕನ್ನಡ ಆಗಿದೆಯಲ್ಲ, ಅದು ಈ ಹಿಂದೆ ETV ಆಗಿತ್ತು. ETV ಬಂದಿದ್ದೇ ಬಂದಿದ್ದು ಸಿನಿಮಾ ಖರೀದಿ ಮಾಡೋಕೆ ಟಿವಿಗಳಲ್ಲಿ ಪೈಪೋಟಿ ಶುರು ಆಯಿತು. 2006ರಲ್ಲಿ ಬಂದ ಜೀ ಕನ್ನಡ, 2007ರಲ್ಲಿ ಬಂದ ಸ್ಟಾರ್ ಸುವರ್ಣ ಟಿವಿಗಳಿಂದಲೂ ಪೈಪೋಟಿ ಇತ್ತು. ಉದಯ ಟಿವಿಯಷ್ಟೇ ಇದ್ದಾಗ ಲಕ್ಷಗಳ ಲೆವೆಲಿನಲ್ಲಿ ಇದ್ದ ಸಿನಿಮಾ ಟಿವಿ ರೈಟ್ಸ್ ETV ಬಂದ ಮೇಲೆ ಕೋಟಿಗಳಿಗೆ ಹೋಯಿತು. ಸಿನಿಮಾ ಮುಹೂರ್ತ ಆಗ್ತಾ ಇದ್ದಂಗೆ ಅಲ್ಲಿಗೇ ಬಂದು ಟಿವಿ ರೈಟ್ಸ್ಗೆ ಅಡ್ವಾನ್ಸ್ ಕೊಡೋ ಪದ್ಧತಿ ಶುರು ಮಾಡಿದ್ದು ಉದಯ ಟಿವಿ. ಆಗ ಒಂದು ಘಟನೆ ನಡೆಯುತ್ತೆ. ಕನ್ನಡದ ನಿರ್ಮಾಪಕರೊಬ್ಬರು ಮಲ್ಲೇಶ್ವರಂನ 18 ಕ್ರಾಸ್ನಲ್ಲಿ 1 ಲಕ್ಷ ಖರ್ಚು ಮಾಡಿ ಸಿನಿಮಾ ಮುಹೂರ್ತ ಮಾಡ್ತಾರೆ. ಸ್ಟಾರ್ ನಟ ನಟಿ ನಿರ್ದೇಶಕರಿದ್ದ ಸಿನಿಮಾ. ಉದಯ ಟಿವಿಯವರು ಬಂದು 6 ಲಕ್ಷ ಅಡ್ವಾನ್ಸ್ ಕೊಟ್ಟು ಹೋಗ್ತಾರೆ. ಅಷ್ಟೇ, ಸಿನಿಮಾ ಪ್ಯಾಕಪ್ ಆಗುತ್ತೆ. ಇವತ್ತಿನ ಈ ಕ್ಷಣದವರೆಗೂ ಆ ಸಿನಿಮಾ ಶೂಟಿಂಗ್ ಕೂಡ ಆಗಿಲ್ಲ. ಅಂದರೆ ಆಗಿನ ಕಾಲಕ್ಕೆ 1 ಲಕ್ಷ ಖರ್ಚು ಮಾಡಿದ್ದ ನಿರ್ಮಾಪಕ 5 ಲಕ್ಷ ಲಾಭ ಮಾಡಿಕೊಂಡಿದ್ದ. ಆವತ್ತಿಂದ ಉದಯ ಟಿವಿ ಅಷ್ಟೇ ಅಲ್ಲ, ಎಲ್ಲ ಚಾನಲಿನವರು ಸಿನಿಮಾ ಕಂಪ್ಲೀಟ್ ಆದಮೇಲೆ ನೋಡೋಣ ಅನ್ನೋಕೆ ಶುರು ಮಾಡ್ತವೆ.
ಇದೆಲ್ಲ ಆಗಿದ್ದು ಸುಮಾರು 15 ವರ್ಷಗಳ ಹಿಂದೆ. ಮತ್ತೂ ಒಂದು ಎಡವಟ್ಟಾಗುತ್ತೆ. ಕೆಲವು ಟಿವಿಯವರ ಜೊತೆ ಡೀಲ್ ಮಾಡಿಕೊಂಡು ಟಿವಿಯವರು ಕೊಡೋದಕ್ಕೆ ಒಪ್ಪಿಕೊಂಡ ಬಜೆಟ್ಟಿನ ಒಳಗೇನೆ ಒಂದು ಸಿನಿಮಾ ಸುತ್ತಿ ಅದರಲ್ಲಿ ಲಾಭ ಮಾಡಿಕೊಳ್ಳೋಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ಡೀಲಿಂಗ್ ಮಾಡೋದನ್ನು ಬಂದ್ ಮಾಡ್ತವೆ ಟಿವಿ ಚಾನಲ್ಗಳು. ಆಮೇಲೆ ಶುರುವಾಗೋದು ಸೂಪರ್ ಸ್ಟಾರ್ ಸಿನಿಮಾಗಳಿಗೆ ಮಾತ್ರ ಕೋಟಿ ಕೋಟಿ ಕೊಡೋ ಬಿಸ್ನೆಸ್ಸು. ಆಗ ಕೆಲವು ನಟರು ಸಂಭಾವನೆಯನ್ನ ಟಿವಿ ರೈಟ್ಸ್ಗಳಲ್ಲಿ ತಗೊಳ್ಳೋಕೆ ಶುರು ಮಾಡ್ತಾರೆ. ಅಂದರೆ ಪ್ರೊಡ್ಯೂಸರ್ ಸಿನಿಮಾ ಮಾಡ್ತಾರೆ, ಹೀರೋಗೆ ಸಂಭಾವನೆ ಕೊಡಲ್ಲ, ಆದರೆ ಟಿವಿ ರೈಟ್ಸ್ ಕೊಡ್ತಾರೆ. ಆ ಟಿವಿ ರೈಟ್ಸನ್ನು ಹೀರೋನೇ ಮಾರಿಕೊಳ್ತಾರೆ. ಪ್ರೊಡ್ಯೂಸರಿಗೆ ಸಿಕ್ಕೋದು ಥಿಯೇಟರ್ ಬಿಸ್ನೆಸ್ ಮಾತ್ರ. ಈ ಮಧ್ಯೆ ನಾನೂ ಡೈರೆಕ್ಟರ್ ಆಗಬೇಕು ಅಂತ ಕನಸು ಕಂಡಿದ್ದ ಟಿವಿ ಚಾನಲೊಂದರ ಹೆಡ್ ಆಗ್ತಾರೆ. ಸಿನಿಮಾಗಳಿಗೇಕೆ ದುಡ್ಡು ಖರ್ಚು ಮಾಡಬೇಕು, ಸಿನಿಮಾದವರನ್ನೇ ಟಿವಿಗೆ ಕರ್ಕೊಂಡು ಬರೋಣ ಅಂತ ರಿಯಾಲಿಟಿ ಶೋಗಳನ್ನು ಶುರು ಮಾಡ್ತಾರೆ. ಅಲ್ಲಿಗೆ ಸಿನಿಮಾಗಳಲ್ಲಿ ಥಿಯೇಟರ್ಗಳಲ್ಲಿ ಮಾತ್ರ ನೋಡೋಕೆ ಸಿಗ್ತಾ ಇದ್ದ ಹೀರೋ ಹೀರೋಯಿನ್ನುಗಳೆಲ್ಲ ಮನೆಯಲ್ಲಿದ್ದ ಟಿವಿಯಲ್ಲೇ ಬರ್ತಾರೆ. ಕನ್ನಡದ ಥಿಯೇಟರ್ ಬಿಸ್ನೆಸ್ಸಿಗೆ ಹೊಡೆದ ಮೊದಲ ದೊಡ್ಡ ಏಟು ಅದು. ರಿಯಾಲಿಟಿ ಶೋಗಳು ಶುರು ಆದಮೇಲೆ ನಟ ನಟಿಯರ ಸಿನಿಮಾಗಳು ಕಡಿಮೆ ಆಗ್ತಾ ಹೋದ್ವು. ಸ್ಟಾರ್ ನಟ ನಟಿಯರ ಸಿನಿಮಾ ಬರದೇ ಜನ ಥಿಯೇಟರಿಗೆ ಬರೋದನ್ನ ಬಿಡ್ತಾ ಹೋದ್ರು. ಈಗ ಸಿನಿಮಾದಲ್ಲೇ ಇಂಟ್ರೆಸ್ಟ್ ಕಳ್ಕೊಂಡಿದ್ದಾರೆ ಪ್ರೇಕ್ಷಕರು. ಇಷ್ಟೆಲ್ಲ ಆದಮೇಲೆ ಡಬ್ಬಿಂಗ್ ಬಂತು, OTT ಬಂದು ಟಿವಿಯವರಿಗೆ ಈಗ ಕನ್ನಡ ಸಿನಿಮಾಗಳಿಗೆ ಬರ ಇಲ್ಲ. ಇನ್ಯಾವುದೋ ಭಾಷೆಯ ಕನ್ನಡಕ್ಕೆ ಡಬ್ಬಾದ ಸಿನಿಮಾಗಳನ್ನು ಟಿವಿಯಲ್ಲಿ ಹಾಕ್ಕೊಳ್ತಾ ಇರಬಹುದು. ಜೊತೆಗೆ ರಿಯಾಲಿಟಿ ಶೋಗಳಿದ್ದಾವೆ, ಸೀರಿಯಲ್ಲುಗಳಿದ್ದಾವೆ, ಡಬ್ಬಿಂಗ್ ಆದ ಸೀರಿಯಲ್ಲುಗಳೂ ಇದ್ದಾವೆ. ಅಲ್ಲಿಗೆ ಕನ್ನಡದ ಸಿನಿಮಾ ಯಾಕೆ ಬೇಕು? ಒಂದು ಕಾಲದಲ್ಲಿ ಮುಹೂರ್ತದ ದಿನನೇ ಸಿನಿಮಾ ಟಿವಿ ರೈಟ್ಸ್ ಖರೀದಿಗೆ ಫುಲ್ ಪೇಮೆಂಟ್ ಕೊಡ್ತಿದ್ದ ಖಾಸಗಿ ಟಿವಿ ಚಾನಲ್ಗಳು ಈಗ ಸ್ಟಾರ್ ಹೀರೋಗಳನ್ನೇ ತಗೋಬೇಕೋ ಬೇಡವೋ ಅನ್ನೋ ಯೋಚನೆ ಮಾಡ್ತಿದ್ದಾವೆ. ಸಿನಿಮಾ ಹಿಟ್ಟಾದರೆ ಮಾತ್ರ ನೋಡೋಣ ಅಂತಿವೆ. ಕನ್ನಡದ ಸಿನಿಮಾ ಒಂದನ್ನು ಜನರಿಗೆ ತೋರಿಸಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿರೋ ಈ ಸಿನಿಮಾ ನಿರ್ಮಾಪಕ ಕೇವಲ ಒಂದು ರೂ ಪಡ್ಕೊಂಡು ಸಿನಿಮಾ ಮಾರಿರೋದು ಈ ಕಾರಣಕ್ಕೆ. ಅಂದ ಹಾಗೆ ಇದು ಕಳೆದ ವರ್ಷ ರಿಲೀಸ್ ಆಗಿದ್ದ ಸಿನಿಮಾ. ಈ ಚಿತ್ರಕ್ಕೊಂದು ಪ್ರಶಸ್ತಿನೂ ಬಂದಿದೆ. ಇದು ಬಣ್ಣ ಬಣ್ಣದ ಚಾನಲಿನಲ್ಲಿ ಪ್ರಸಾರ ಆಗುತ್ತೆ ಇದೇ ಭಾನುವಾರ. ಅದಾದ ಮೇಲೆ ಅದು ಯಾವ ಸಿನಿಮಾ ಅನ್ನೋದು ಕನ್ನಡಿಗರಿಗೆಲ್ಲ ಗೊತ್ತಾಗಲಿದೆ. ನೋಡಿ, ಮೀನು ತಿಂತೀರೋ ನೀರು ಕುಡಿತೀರೋ ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಅವರು ಮಾತ್ರ ಬೇಟೆ ಆಡ್ತಿದ್ದಾರೆ.